ಹಾಯ್, ನಮಸ್ತೆ ಎಲ್ರಿಗೂ. Welcome to my YouTube channel. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಮೊದಲಿಗೆ ಬಂದು ಕಿಶನ್ ಅವರು ರೆಡಿ ಆಗ್ತಾ ಇರ್ತಾರೆ. ಆಗ ಪೂಜಾ ಬಂದು ಕಿಶನ್ ಟಿಫನ್ ರೆಡಿ ಇದೆ, ಟಿಫನ್ ಮಾಡ್ಕೊಂಡು ಹೋಗು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಕಿಶನ್ ಅವರು ಟಿಫನ್ ನನಗೇನು ಬೇಡ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ. ಆಗ ಪೂಜಾ ಅವ್ರು ಹೇಳ್ತಾರೆ, ಯಾಕೋ ಏನಾಯಿತು ನಿನಗೆ ಅಂತ ಕೇಳ್ತಾ ಇರ್ತಾರೆ. ಇನ್ನೇನು ಪೂಜಾ, ನಾವು ಬಂದು ಹನಿಮೂನಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಪ್ಲಾನ್ ಮಾಡ್ಕೊಂಡು ರೆಡಿ ಆಗಿದ್ರೆ ಎಲ್ಲನೂ ಹಾಳಾಗೋಯ್ತು ಅಂತ ಹೇಳ್ತಾ ಇರ್ತಾರೆ. ಅಣ್ಣ ನೋಡಿದ್ರೆ ಊರಿಗೆ ಹೋಗಿದ್ದಾನೆ, ಮನೇಲಿ ಯಾರಾದರೂ ಒಬ್ರು ಇರಬೇಕು ಅಂತ ಅಂತ ಇರ್ತಾರೆ. ಆಗ ಪೂಜಾ ಅವರು ಅಷ್ಟೇ ತಾನೇ ಬಿಡು, ಹನಿಮೂನ್ ಕ್ಯಾನ್ಸಲ್ ಆಗಿಲ್ಲ ತಾನೇ, ಅದು ಪೋಸ್ಟ್ಪೋನ್ ಆಗಿದೆ ಅಷ್ಟೇ ತಾನೇ ಬಿಡು, ಅದಕ್ಕೆ ಯಾಕೆ ನೀನು ಟೆನ್ಷನ್ ತಗೋತಾ ಇದೆಯಾ ಅಂತ ಹೇಳ್ತಾ ಇರ್ತಾರೆ. ಹೌದು ಪೂಜಾ, ನೀನು ಕೂಡ ಪ್ಲಾನ್ ಮಾಡಿ ನೋಡು, ನಿನಗೆ ಅದ್ರ ಕಷ್ಟ ಏನಂತ ಅರ್ಥ ಆಗುತ್ತೆ ಅಂತ ಬೈತಾ ಇರ್ತಾನೆ. ಈ ಕಡೆ ಆದಿ ಅವರು ಲಗೇಜ್ ತಗೊಂಡು ಭಾಗ್ಯ ಮನೆಗೆ ಬಂದಿರ್ತಾರೆ. ಹೊರಗಡೆ ನಿಂತ್ಕೊಂಡು ಯಾರಾದರೂ ಇದ್ದೀರಾ ಮನೇಲಿ ಅಂತ ಕೇಳ್ತಾ ಇರ್ತಾರೆ. ಆಗ ಭಾಗ್ಯ ಅವರು ಬಂದು ಬನ್ನಿ ಬನ್ನಿ ಆದಿ ಅವರು ಒಳಗಡೆ ಬನ್ನಿ ಅಂತ ಕರಿತಾ ಇರ್ತಾರೆ. ನಂತರ ಕುಸುಮ ಮತ್ತು ಧರ್ಮರಾಜ ಮತ್ತು ಸುನಂದ ಅವರು ಕೂಡ ಕೆಳಗಡೆ ಇಳಿದು ಬರ್ತಾರೆ. ಆದಿ ಬ್ಯಾಗ್ ತಂದಿರೋದನ್ನ ನೋಡ್ಬಿಟ್ಟು ಎಲ್ರಿಗೂ ಕೂಡ ತುಂಬ ಶಾಕ್ ಆಗುತ್ತೆ. ಆಗ ಆದಿ ಅವರು ಒಳಗಡೆ ಬಂದು ಭಾಗ್ಯ ಮಿಡಲ್ ಕ್ಲಾಸ್ ಲೈಫ್ನ ನಡೆಸೋದಕ್ಕೆ ನಾನು ರೆಡಿಯಾಗಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ಎಲ್ರಿಗೂ ಕೂಡ ತುಂಬ ಬೇಜಾರಾಗಿರುತ್ತೆ. ಅದಕ್ಕೆ ಆದಿಯವರು ನನಗೆ ಗೊತ್ತು ನಿಮಗೆ ನಿಮ್ಗೆ ಯಾರಿಗೂ ಕೂಡ ಇದೆಲ್ಲ ಇಷ್ಟ ಇಲ್ಲ ಅಂತ ಹೇಳಿಬಿಟ್ಟು, ಬಟ್ ಎಲ್ರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಈ ವಿಷಯದಲ್ಲಿ ನನಗೆ ಯಾರು ಕೂಡ ಏನು ಹೇಳೋದಕ್ಕೆ ಬರಬೇಡಿ ಅಂತ ಹೇಳ್ತಾ ಇರ್ತಾರೆ. ಭಾಗ್ಯ ಬನ್ನಿ, ನಾನು ಎಲ್ಲಿ ಇರಬೇಕು ಅಂತ ಹೇಳಿ ಮತ್ತು ಏನೇನು ಮಾಡಬೇಕಂತ ಹೇಳಿ ಅಂತ ಹೇಳ್ತಾ ಇರ್ತಾರೆ. ಆದಿಯವರೇ, ನಿಮ್ಮ ಮನೇಲಿ ಬಂದು ಕೆಲಸ ಮಾಡೋದಕ್ಕೆ ಮನೆ ಕೆಲಸದವ್ರು ಇರ್ತಾರೆ, ಆದರೆ ಇಲ್ಲಿ ನಿಮ್ಮ ಎಲ್ಲ ಕೆಲಸನೂ ಕೂಡ ನೀವೇ ಮಾಡ್ಕೋಬೇಕಾಗತ್ತೆ. ವಾರಕ್ಕೆ ಮೂರು ಟೀ ಶರ್ಟು ಎರಡು ಪ್ಯಾಂಟ್ ಮಾತ್ರ ಹಾಕೋಬೇಕಾಗತ್ತೆ ಅಂತ ಅಂತ ಇರ್ತಾರೆ. ಆಗ ಆದಿಯವರು ಅದು ಹೇಗಾಗತ್ತೆ ಅಂತ ಕೇಳ್ತಾರೆ. ಏನೂ ಇಲ್ಲ, ಬಟ್ಟೆ ಎಲ್ಲ ನೀವೇ ವಾಶ್ ಮಾಡ್ಕೊಬೇಕಾಗತ್ತೆ ಅಂತ ಹೇಳ್ತಾ ಇರ್ತಾರೆ. ದಿನಕ್ಕೆ ನೂರೈವತ್ತು ರೂಪಾಯಿಗೆ ನೀವು ನಿಮ್ಮ ಖರ್ಚನ್ನೆಲ್ಲ ಮುಗಿಸ್ಕೋಬೇಕು, ಅದರಲ್ಲೇ ಊಟ ತಿಂಡಿ ಎಲ್ಲ ಕೂಡ ಮುಗಿಬೇಕು ಅಂತ ಹೇಳ್ತಾರೆ. ಆಗ ಆದಿಯವರು ಸರಿ ಭಾಗ್ಯ ಆಯಿತು, ನೀವು ಹೇಳಿ ಹೇಳಿದ್ದೀರ ಹಾಗೆ ಇರ್ತೀನಿ, ಈ ಚಾಲೆಂಜಲ್ಲಿ ಗೆಲ್ಲೋದು ನಾನೇ ನೋಡ್ತಾ ಇರಿ ಅಂತ ಹೇಳ್ತಾನೆ. ನಿಮಗೆ ನಾನು ಏನು ಕೊಟ್ಟಿದ್ದೀನಿ ಗಿಫ್ಟ್ನ ಅದು ನೀವೇ ಇಟ್ಕೊಬೇಕಾಗತ್ತೆ, ಅದಕ್ಕೆ ನೀವು ರೆಡಿಯಾಗಿರಿ ಅಂತ ಹೇಳ್ತಾ ಇರ್ತಾನೆ. ಬನ್ನಿ ಭಾಗ್ಯ, ನನಗೆ ಜಾಗ ತೋರಿಸಿ, ನಾನು ಎಲ್ಲಿರಬೇಕು ಅಂತ ಹೇಳಿಬಿಟ್ಟು ಅಂತ ಹೇಳ್ತಾನೆ. ಆಗ ಭಾಗ್ಯವರು ಹೋಗಿ ಕೀ ತೊಗೊಂಡು ಬಂದು ಕರ್ಕೊಂಡು ಹೋಗ್ತಾರೆ. ಈ ಕಡೆ ತುಂಬ ಮುಖ್ಯವಾದ ಮೀಟಿಂಗ್ ಇರುತ್ತೆ ಆಫೀಸಲ್ಲಿ. ಆದರೆ ಆದಿಯವರು ಫೋನ್ ತೆಗಿತಾನೆ ಇರೋದಿಲ್ಲ. ಈ ಎಮ್ಮೆ ಭಾಗ್ಯ ಕೊಟ್ಟಿರೋ ಚಾಲೆಂಜಿಂದ ಆದಿಬ್ರು ತುಂಬ ಅತಿಯಾಗಿ ಮಾಡ್ತಾ ಇದ್ದಾರೆ, ಎಷ್ಟು ಸಲ ಫೋನ್ ಮಾಡಿದ್ರು ಕೂಡ ಅವ್ರು ತೆಗಿತಾ ಇಲ್ಲ ಅಂತ ಬೈಕೋತಾ ಇರ್ತಾನೆ. ಅಷ್ಟರಲ್ಲಿ ಮೀಟಿಂಗ್ಗೆ ಎಲ್ಲ ಪರ್ಸನ್ಸ್ ಕೂಡ ಬಂದು ಆದಿನ ಕೇಳ್ತಾ ಇರ್ತಾರೆ, ಎಲ್ಲಿ ಆದಿಯವರು ಇನ್ನೂ ಬಂದಿಲ್ವಾ ಅಂತ ಕೇಳ್ತಾರೆ. ಆಗ ತಾಂಡವರು ಇಲ್ಲ ಬರ್ತಾ ಇದ್ದಾರೆ, ಡ್ರೈವಿಂಗ್ನಲ್ಲಿದ್ದಾರೆ ಅಂತ ಹೇಳ್ತಾನೆ. ಆ ಥರ ಹೇಳ್ಬಿಟ್ಟು ಹೊರಗಡೆ ಬಂದು ಮತ್ತೆ ಕಾಲ್ ಮಾಡಿ ಟ್ರೈ ಮಾಡ್ತಾನೆ ಇರ್ತಾರೆ. ಆದರೆ ಅವ್ರು ಆದಿಯವ್ರು ಫೋನ್ ತೆಗಿಯೋದೇ ಇಲ್ಲ. ತಾಂಡವ್ ಫುಲ್ ಕೋಪ ಮಾಡ್ಕೊತಾ ಇರ್ತಾನೆ. ಅಲ್ಲಿಗೆ ಸಂಚಿಕೆ ಮುಕ್ತಾಯ ಆಗುತ್ತೆ ಫ್ರೆಂಡ್ಸ್. Thank you.